ಅಮೆರಿಕದ ಅಧ್ಯಕ್ಷರಾಗಿ donald trump ಅಧಿಕಾರವನ್ನ ಶುರು ಮಾಡಿದ್ದಾರೆ. ಮೊದಲ ದಿನವೇ ಹಲವು ಐತಿಹಾಸಿಕ ನಿರ್ಧಾರಗಳನ್ನ ಕೈಗೊಂಡು ಜಗತ್ತಿಗೆ ಶಾಕ್ ನೀಡಿದ್ದಾರೆ. ಅಘೋಷಿತವಾಗಿ ಜಗತ್ತಿನ ಸಾರಥ್ಯ ವಹಿಸುವ ಅಮೆರಿಕ ಅಧ್ಯಕ್ಷರ ಸಂಬಳ ಎಷ್ಟು ಅನ್ನೋದು ಹಲವರ ಕುತೂಹಲವಾಗಿದೆ. ವಿಶ್ವದ ದೊಡ್ಡಣ್ಣ ಅಮೆರಿಕದ ಅಧ್ಯಕ್ಷರಾಗುವವರಿಗೆ ಸಿಗುವ ವೇತನ, ಭತ್ಯೆ, ಸೌಲಭ್ಯಗಳು ಕೂಡ ಅಷ್ಟೇ ಪವರ್ಫುಲ್ ಆಗಿದೆ. ಅವರ ಸಂಬಳ ವರ್ಷಕ್ಕೆ ನಾಲ್ಕು ಲಕ್ಷ ಡಾಲರ್ ಅಂದ್ರೆ ಬರೋಬ್ಬರಿ ಮೂರು ಕೋಟಿ ನಲವತ್ತಾರು ಲಕ್ಷ ರೂಪಾಯಿ ಅಂದ್ರೆ ನೀವು ನಂಬಲೇಬೇಕು. ಇದರ ಜೊತೆಗೆ ಪ್ರತ್ಯೇಕ ಬಂಗಲೆ, ಖಾಸಗಿ ವಿಮಾನ, ಹೆಲಿಕಾಪ್ಟರ್ನಂತಹ ಹಲವು ಸೌಲಭ್ಯ ಅಮೆರಿಕ ಅಧ್ಯಕ್ಷರಿಗೆ ಸಿಗುತ್ತೆ. ಅಮೆರಿಕದ ಅಧ್ಯಕ್ಷರಿಗೆ ಬೃಹತ್ ಬಂಗಲೆ, ಶ್ವೇತಭವನ, ಬೈರ್ ಹೌಸ್ ಅತಿಥಿ ಗೃಹ, ಅತ್ಯಾಧುನಿಕ ವಿಮಾನ ಏರ್ಫೋರ್ಸ್ ಒನ್, ಅಧಿಕೃತ ಹೆಲಿಕಾಪ್ಟರ್ ಮರೈನ್ ಒನ್ ಹಾಗೂ ಯಾವುದೇ ದಾಳಿಯನ್ನ ತಡೆಯುವ ಶಕ್ತಿಯುಕ್ತ ಲಿಮೋಸಿನ್ ಕಾರು ಸಿಗುತ್ತದೆ. ಜೊತೆಗೆ ಹತ್ತೊಂಬತ್ತು ಸಾವಿರ ಡಾಲರ್ ಮನರಂಜನಾ ಭತ್ಯೆ, ಐವತ್ತು ಸಾವಿರ ಡಾಲರ್ ವೆಚ್ಚ ಭತ್ಯೆ ಹಾಗೂ ಒಂದು ಲಕ್ಷ ಡಾಲರ್ ಸಾರಿಗೆ ಭತ್ಯೆ ಕೂಡ ದೊರೆಯುತ್ತದೆ. ನಿವೃತ್ತರಾದ ಬಳಿಕ ವಾರ್ಷಿಕ ಎರಡು ಲಕ್ಷ ಅಮೆರಿಕನ್ ಡಾಲರ್ ಪಿಂಚಣಿ ಸಿಗಲಿದೆ. ಅಧ್ಯಕ್ಷರ ನಿಧನದ ಬಳಿಕ ಅವರ ಪತ್ನಿಗೆ ಒಂದು ಲಕ್ಷ ಡಾಲರ್ ಪಿಂಚಣಿ ದೊರೆಯಲಿದೆ. ಪಿಂಚಣಿಯನ್ನ ಹೊರತುಪಡಿಸಿ ನಾಲ್ಕು ಕೋಟಿ ತೊಂಬತ್ತೆರಡು ಲಕ್ಷ ರು ಸಿಗಲಿದೆ. ಅಂದ್ರೆ ಸುಮಾರು ಐದು ಕೋಟಿ ರೂವರೆಗೂ ವೇತನವನ್ನ ಟ್ರಂಪ್ ಪಡೆಯಲಿದ್ದಾರೆ.